ಈ ವಿಡಿಯೋ ನೋಡಿ, ಇದರಲ್ಲಿ ಏನು ಸ್ಕಿನ್ ಟ್ಯಾಗ್ ತೆಗಿತಿದ್ದಾರೆ ಅಥವಾ ಕುತ್ತಿಗೆ ಪಕ್ಕ ಕಪ್ಪು ಕಪ್ಪಾಗಿ ಏನು ಲೇಯರ್ಸ್ ಫಾರ್ಮ್ ಆಗಿದೆ, ಅದಕ್ಕೆ ಏನೋ ಹಚ್ಚೋದ್ರಿಂದ ಅಥವಾ ಏನೋ ಟ್ರೀಟ್ಮೆಂಟ್ ಮಾಡೋದ್ರಿಂದ ಟೆಂಪ್ರವರಿಯಾಗಿ ಅದು ಹೋಗ್ಬೋದು, ಮತ್ತೆ ಬರುತ್ತೆ. ಅದು ಒಳಗಡೆಯಿಂದ ಶುರುವಾಗಿರೋ ಪ್ರಾಬ್ಲಮ್, ಹೊರಗಡೆಯಿಂದ ಬಂದಿರೋ ಪ್ರಾಬ್ಲಮ್ ಅಲ್ಲ. ಅದು ಮೇನ್ ಆಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋ ಒಂದು ಪ್ರಾಬ್ಲಮ್ ಇಂದ ಬರುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ನಮಗೆ ಹಲವಾರು life style issues like hormone imbalance, diabetes, PCOD ಮುಂತಾದ ಹಲವಾರು ಕಾಯಿಲೆಗಳು ಫಸ್ಟ್ ಸ್ಟಾರ್ಟ್ ಆಗೋದು ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ. ಅದಕ್ಕೆ ನನ್ನ ಪ್ರಕಾರ ಬಹುಮುಖ್ಯವಾದ ಕಾರಣ ಇನ್ಆಕ್ಟಿವಿಟಿ, ಯಾವುದೇ ಆಕ್ಟಿವಿಟಿ ಮಾಡದೆ ಐಡಲ್ ಆಗಿರೋದು. ಮತ್ತು ಅದಲ್ಲದೆ ತುಂಬಾ ಹಾಳುಮೂಳು, ಅಂದ್ರೆ ಹೈಯರ್ ಕಾರ್ಬೋಹೈಡ್ರೇಟ್ ಡಯಟ್. ನಮ್ಮ ಸೌತ್ ಇಂಡಿಯನ್ ಡಯಟ್ ಅಲ್ಲಿ ಹೆಚ್ಚು ಕಡಿಮೆ ಒಂದು ಆಲ್ಮೋಸ್ಟ್ ಒಂದು 70% ಮೇಲ್ಗಡೆ high carbohydrate, high fat, processed refined oil, ಈ ರೀತಿನೇ ತುಂಬಾ ಜನರದ್ದು ಫುಡ್ ರುಟೀನ್ ಅಂತಿರೋದು. ಸೊ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ, ಕುತ್ತಿಗೆ ಹತ್ರ ಕಪ್ಪಾಗಿರೋ ಇಶ್ಯೂ. ಸೊ ಈ ರೀತಿ ತೊಂದರೆ ಇದ್ದಾಗ ಈಸಿ ಮೆಥಡ್ ಏನು ಅಂದ್ರೆ ಆಗಿ ಬ್ಯಾಲೆನ್ಸ್ ಡಯಟ್ನ ಫಾಲೋ ಮಾಡಿ, ಜೊತೆನಲ್ಲಿ ಒಂದು ಮಿನಿಮಮ್ ಒಂದು 30 ನಿಮಿಷ ಆದರೂ ಸ್ವಲ್ಪ ವ್ಯಾಯಾಮಗಳು ಮಾಡಿ ನೋಡಿ, ಆಟೋಮೆಟಿಕ್ಲಿ ಅದರಲ್ಲಿ ಒಂದು 50% ಆದರೂ ನ್ಯಾಚುರಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿ ಸ್ಕಿನ್ ಟ್ಯಾಗ್ ಈ ರೀತಿ ಎಲ್ಲ ಯಾರ ಹತ್ರನೂ ಥರ್ಡ್ ಪಾರ್ಟಿ ಹತ್ರ ರಿಮೂವ್ ಮಾಡೋ ಬದಲು ಯಾರಾದರೂ ಸ್ಕಿನ್ ಸ್ಪೆಷಲಿಸ್ಟ್ ಡಾಕ್ಟರ್ನ ಮೀಟ್ ಆಗಿ ಅವ್ರನ್ನ ಕನ್ಸಲ್ಟ್ ಮಾಡಿ, ಆ ನಂತರ ಅದಕ್ಕೆ ಟ್ರೀಟ್ ಮಾಡಿ.